ನಮಗೇನು ಇಲ್ಲೇನು ಬಟ್ಟಿ ಗಿಟ್ಟಿ ಗೋತ್ರ.
ನಿಮ್ಮ ಹೆಸ್ರಿನ ಕೊಡ್ತಲ್ ಕಾಕ ಟವಲ್ ಟಪ್ಪಿಗೆ. ಹಾಯ್ ಮಾಡ್ರಿ ನೀವು.
ಮಕ ತೋರ್ಸ್ಬೇಕು. ಹಾಯ್.
ಕಾಕ ಹಾಯ್ ಕಾಕ.
ಹಾಯ್.
ಏನ್
ಹೋದ ವರ್ಷ ನೀವು ಮಿಸ್ ಮಾಡ್ಕೊಂಡ್ರಿ.
ನಾವ್ ಅಲ್ಲಿಂದನೇ ನೋಡಿದೀವಿ ಕಾಕ.
ಹಾ. ಹ್ಮ್.
ಕುಂದಿರ್ತ್ಯಾ? ಸರ್ ಗುಡ್ ಮಾರ್ನಿಂಗ್ ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅನ್ಕೊಂಡು ಲಾಗ ಸ್ಟಾರ್ಟ್ ಮಾಡಕತ್ತೀನಿ. ಏನು ಬೇಕು? ಹ್ಞೂ ಅಲ್ಲಿಡು ಪುಟ್ಟಿ ಒಯ್ ಬಾ ಇಲ್ಲಿ. ಬಾ ಅಲ್ಲಿ ಅಮ್ಮ ಅಮ್ಮ ಕೊಡ್ಬಾ ಇಲ್ಲಿ ಪುಟ್ಟಿಗ. ಆ ಪುಟ್ಟಿ ತಗೋ, ಕಾಯಿಪಲ್ಯ ಹಾಕಕ್ಕ ತಳಗೈತ್ಲ. ಹ್ಞೂ ಅದನ್ನ ತಗೋ, ನಡಿ. ಹಾಂ ನಡಿ. ಅಮ್ಮೇ ತಾನ ಬಾಯ್ ಮಾಡ್ತಾನ ನೋಡ್ರಿ, ಹಾಯ್ ಮಾಡಂದ್ಲಾರ್ದಾನ. ನಾ ಏನು ಹೇಳೇ ಇಲ್ಲ, ಮಲ್ಲಪ್ಪ ಹಾಯ್ ಮಾಡ್ತಾನ.
ಏಯ್ ಏಯ್, ಹುಳ ಕಡಿತಾವೆ,
ನೀ ಏನ್ ಅರಿತಿ ಶ್ರೀ ಹೋಗಿ?
ಹುಳ ಕಡಿತಾವಪ್ಪ, ಬರ್ಬೇಡ
ಹಾಯ್, ನೀ ಏನ್ ಅರಿತಿಯಪ್ಪ? ಹೋಗ್ ಜಾಗ ರೈತನ ಶ್ರೀ ಅಲ್ಲಿ
ಬರ್ಬೇಡ, ಹುಳ ಕಡಿತಾವ.
ಅರದ್ರಲ್ರಿ. ಇಲ್ಲಿ ಟಮಾಟೆ ದೊಡ್ಡವಾಗಿದ್ವಲ್ಲ ನೋಡ್ರಿ. ಇಲ್ಲಿ ಬೆಳಗ್ಗೆ ಬೆಳಗ್ಗೆನೆ ರಾಜಗಿರಿ ಮತ್ತು ಟಮಾಟೆ ಹಣ್ಣು ಹರಿಯಾಕ್ತಾರ. ನಿಂದಿರ್ತಾನ್ರಿ, ನಿಂದ್ರಲ್ರಿ ಅದಲ್ಲಿ.
ಅಲ್ಲೇ ಹರ್ಕೊ, ಅಲ್ಲಿದ್ದ ಹರ್ಕೊ.
ಹ್ಞೂ ಎಲ್ಲೈತಾಳ ನೋಡ್ರಿ ರಾಜಗಿರಿ, ಹರ್ಕೋ ಹರಿ ಅದನ್ನ ಅರಿ. ಆ ನೀನ ಹೋಗುದಿ ಅಲ್ಲ ಮತ್ತೆ ಬಿತ್ತು ಅಂತ. ಟಮಾಟೆ ಹಣ್ಣು ಕೆಂಪ ಹರ್ದಾರ ನೋಡ್ರಿ, ದೊಡ್ಡ ದೊಡ್ಡ ಇನ್ನ ಎರಡಿದ್ದವು. ಈಗ ಇಲ್ಲೊಂದು ಆಗೈತಿ, ಅಲ್ಲೈತಿ ನೋಡ್ರಿ ಒಂದೇ ಎಷ್ಟು ದೊಡ್ಡದಾಗೈತಿ. ಆ ಹ್ಞೂ ಟಮಾಟಿ ನೋಡ್ರಿ ಅಲ್ಲಿ ಎಂತಿಂತ ಅದಾವು. ಇನ್ನೊಂದು ಹಾಕಿದ್ರೆ ಪಾ ಕಿಲೋ ಟಮಾಟಿ ರೀ, ಟಮಾಟಿ.
ಮಾರಕ್ ಹೋಗ್ಕಣ.
ಹ್ಞೂ ಟಮಾಟಿ ರೀ, ಟಮಾಟಿ ಅಂತ.
ಮೊನ್ನೆ ಕಿತ್ತಿದ್ರಲ್ರಿ ಪುಂಡಿ ಪಲ್ಯ. ಹ್ಮ್ ಎಮ್ಮೆ ಏ ಅತ್ತೈತ್ ಬಿಡ್ಲೋ, ಕೈಗೆ ಹಚ್ಕೊಂಡಿ ಮಲ್ಲಪ್ಪ, ಅತ್ತೈತ್ ಬಿಡೋದು. ಕಲ್ ಕಟ್ಟಿತನ್ರಿ ಅದಕ್ಕೆ?
ಕಟ್ಟಿದ್ದು ಬುಚ್ಚಿತ್ತ ನನಗೆ
ಬಿಚ್ಚೈತ್ರಿ,
ಕಟ್ಬೇಕು ಹೆಚ್ಚಿಗೆ ಗಾಡಿ ಕಟ್ಟಿದ್ದೆ.
ದೊಡ್ಡದ ಹಾಕೊಂತ್ರಿ ಆಗಾಕೆ. ಇದು ಫಸ್ಟ್ನೇದಲ್ರಿ ನಾ
ಹ್ಞೂ ಅಲ್ಲಿ ನೋಡು, ನಾನು ಹಾಕೋದು ಬಿಡ್ತೀನಿ, ಏನು ಹಾಕೋದು ಬರ್ತಾವ ಹೂ ಆಗ್ಯಾವ ಮತ್ತೆ.
ಹೂ ಅದಾವ್ರಿ ನಾ ಮುಂದೆ.
ಸುಮ್ಮ ಬೀದರ್ ಮಾಡಿದ್ರೆ ಅಲ್ಲಿ ಮುಂದಕ್ಕೆ ಅಲ್ಲಿ ಅಲ್ಲಿ ಹಾಕಿ ಚಪ್ರ ಹಾಕಿ ಬರ್ತತ್ತ. ಏ ಮಸ್ತ್ ತಗೋ ಕಾಯವು.
ಬಜ್ಜಿ ಮಾಡ್ಬೇಕ್ರಿ ಇವು ಕುರ್ದು ಮಸ್ತ್ ಆಗುತ್ತೆ.
ಮೊನ್ನೆ ನಮ್ಮ ಮಹೇಶ ನಾವು ಸಂತಿಗೆ ಹೋದಾಗ ಜಗ್ ಬಂತು.
ಈ ದೊಡ್ಡವ್ರು ಹಾಕಿರಲ್ರಿ, ಈ ವರ್ಷ ಹಾಕಿಲ್ರಿ ಇವ್ರು. ಒಂದ್ ವರ್ಷ ಎಷ್ಟು ಹಾಕಿದ್ರಿ ಅವ್ರು. ಹ್ಮ್ ಒಂದೇ ಆಗ್ಯದಂತಾರ, ಎಲ್ಲಿ ಆಗ್ಯದನ?
ಅಯ್ಯೋ ನೋಡಿ, ಅವು ಇವದೊಂದು ಹೂವನ್ನು
ಪೇರುಕಾಯಿ ಆಗ್ಯದಂದಿಲ್ಲ ಒಂದು ಎಲ್ಲಿದಾವ ಆಂಟಿ?
ಇವು ಹೂವು ನಮ್ಮ ಕಾಯಿ ಇದ್ದಿತ್ತದವು.
ಸಣ್ಣ ಅದಾವು.
ಹ್ಞೂ, ಅವು ಇರೋಟಿ ನೋಡಿ ಕಾಯಿ ಹಾಕಿತ್ತು.
ಹ್ಮ್ ಆಗ್ಯದಂತ ಒಂದ್ ಅಂದ ಮೊನ್ನೆ ಅಣ್ಣ ಅರ್ಧಾರೇನ ಅದನ್ನ. ಅಲ್ರಿ ವಿಡಿಯೋ. Hi aunty.
Hi aunty ಅಂತ
ನೋಡ್ರಿ, ನಾಷ್ಟ ಉಪ್ಪಿಟ್ಟು ಅವಲಕ್ಕಿ ಒಂದ್ ರೋಡ್ ಮುಗೀತಿ ಇವಾಗ.
ಹಾಂ ಹಾಂ ಆಯ್ತು.
ಹ್ಮ್ ಹಾಯ್ ಮಾಡ್ರಿ ನೀವು.
ಮಕ ತೋರ್ಸ್ಬೇಕು. ಹಾಯ್ ಹಾಯ್.
ಕಾಕ ಹಾಯ್ ಕಾಕ.
ಅವಲಕ್ಕಿ ಅವಲಕ್ಕಿ ಅವಲಕ್ಕಿ.
ಏನ್ ನಾಷ್ಟ ಮಾಡತ್ರಿ? ಹಾ, ಎಲ್ಲ ತಟ್ನ್ಯಾಗ ಉಪ್ಪಿಟ್ಟು ಐತಿ, ಆ ಕಾಕನ್ ತಟ್ನ್ಯಾಗ ಅವಲಕ್ಕಿ ಐತಿ.
ಹಾ
ಎರಡೂ ಬರಲಿ.
ಎರಡು ಬರ್ತಾವ. ಓ ಅಂದ್ರು ಇದ್ರಾಗ ಬಾ ಜನ ಗ್ಯಾಪ್ ಅದಾರ ಈಗ. ಅಲ್ಲಿ ಕಾಕ ಬಾ ಜನ ಗ್ಯಾಪ್ ಅದಾರ ಈ ಸದ್.
ಹ್ಮ್ ಹೌದೌದು, ಭಾಳ ಜನ ಇಲ್ಲ. ಹ್ಮ್ ಬರ್ಲಾರ್ದವ್ರೆ ಭಾಳ ಜನ ಅದಾರೆ, ಎಲ್ಲರೂ ಸೇರ್ಬೇಕಾಯ್ತು.
ಬರ್ಲಾರ್ದಾರ ಜಾಸ್ತಿ ಜನ ಅದಾರ. ಹಾ,
ಹ್ಮ್
ಇಲ್ಲ ಮೈಸೂರಿಗೆ ಹೋಗ್ಯಾರಂತ ಅವರು.
ಮೈಸೂರು ನಿನ್ನ ನಿನ್ನ ಮಾಡಿದ್ರೆ ಆಗ್ಬಿಡ್ತಿತ್ತು ಒಂದು ವರ್ಷ.
ಆಗ್ತಿತ್ರಿ,
ಹೋದ ವರ್ಷ ನೀವು ಮಿಸ್ ಮಾಡ್ಕೊಂಡ್ರಿ.
ಹಾಂ.
ನಾವ್ ಅಲ್ಲಿಂದನೇ ನೋಡಿದೀವಿ ಕಾಕ.
ಹಾ. ಹ್ಮ್
ಕುಂದಿರ್ತ್ಯಾ?
ನಮಗೇನು ಇಲ್ಲೇನು ಬಟ್ಟೆ ಗಿಟ್ಟಿ
ನಿಮ್ಮ ಹೆಸರಿನ ಕೊಡ್ತಲ್ ಕಾಕ ಟವಲ್ ಟಪ್ಪಿಗೆ. ಅವ್ರ ಹೆಸರಿನ ಟವಲ್ ಟಪ್ಪಿಗೆ ಕೊಡುತ್ತಲ್ಲ.
ಏ ಲಕ್ಷ್ಮಿ ಈಗ ಏ ಅಲ್ಲಿ ಹೋಗ್ತೇನ?
ಬರ್ರಿ ಬರ್ರಿ ಬರ್ರಿ.
ಏ ಬಾ ಲಕ್ಷ್ಮಿ, ಬಾ ಇಲ್ಲಿ. ಅರ್ಧಂಬರ್ಧ ಮಾಡ್ಕೊಂಡು ಹೋಗ್ಬಾರ್ದು. ಏನು
ಅಲ್ಲ ಪಾಪ ಕಾಕ ನೋಡ ಅಷ್ಟ್ ಗಟ್ಟಿಯಾಗಿ ಕುಂತಾರ.
ಹಾ. ಇಂಥವನ್ನೆಲ್ಲ ಮಿಸ್ ಮಾಡ್ಕೋಬಾರ್ದು.
ಹೌದಾ? ಹೆಣ್ಮಕ್ಳು ನಶೀಬ ನಶೀಬ್ ಕಾಕ, ಎಲ್ಲರೂ ಓದಲಿ ಬ್ಲೌಸ್ ಪೀಸ.
ನಮಗೇನಿಲ್ಲ ಕೊನೆ.
ನಾಷ್ಟ ಚಾ.
ನಾವ್ ಅಷ್ಟರಲ್ಲೇ ಸಮಾಧಾನ ಮಾಡ್ಕೊಂಡ್ಬಿಡ್ತೇವೆ. ಆ ಹೆಣ್ಮಕ್ಳು ಹಂಗಲ್ಲ.
ದೊಡ್ಡ ಮನ್ಸೈತಿ.
ಹೋಗಿದ್ದೆ, ಒಂದು ಜಾಕೆಟ್ ಪೀಸ್ ಕೊಡ್ಲಿಲ್ಲ ಅವರು. ಈ ಮಾತುಗಳಂತೂ ಅಂದೇ ಅಂತ.
ಕರೆ ಕರೆ ಐತ್ ಕಾಕ ಇದು.
ನೀವು ಆಯ್ತು ಮಗಳ ಜೊತೆ ಇಬ್ರು ಒಂದಾಗ್ಬಿಟ್ರಿ.
ನಿಮ್ ಬಾಳ್ ನಶೀಬ್ ಐತ್ರಿ ಆಂಟಿ. ನಕ್ರ ಎಷ್ಟೋ ನಿಮಿಷ ಆಯಸ್ ಹೆಚ್ಚಾಗತ್ತಂತ ಕಾಕ ಕಂಟಿನ್ಯೂಸ್ ಕಾಮಿಡಿ ಮಾಡೇ ಮಾಡ್ತಿರ್ತಾರ ಹಂಗ.
ಕಾಗೆ ಚೇತನ ಮನ್ಯಾಗ ಇರ್ಲಲ್ಲ ಕಾಮಿಡಿ ಮಾಡಾಕ.
ನೀವ್ ಎಷ್ಟು ಸಲ ಜಗಾಡಿರಿ ಇಷ್ಟು ಇಷ್ಟು ವರ್ಷನೊಳಗ ನೆನ್ಪಿಲ್ಲ? ಎಷ್ಟು ವರ್ಷ?
ಅವನ್ನೆಲ್ಲ ಇದು ನಾನೇನು ಅಗಲೆಲ್ಲ ಬಂದ.
ಈಗ ಬರಲ್ಲ ತಗೋ ಇದೊಂದು.
ಫುಲ್ಲ ಇವು ಸೀರೆ
ವಜ್ಜೆ ಆತಿದು, ಹೊತ್ಕೊಂಡು ಹೋಗೋದೇ ಕಷ್ಟ ಆತಿ ಈಗ. Yes.
ಏ ಆಂಟಿ, ಆ ಆಂಟಿ ಕೊಡ ಮುಂದಾಗ ಟವಲ್ ಟಪ್ಪಿಗೆ ಕಾಕನ್ ಕೈಯಾಗ ಕೊಡು ನೀನು. ಇಬ್ಬರನ್ನು ಕುಂದ್ರಿಸಿ ಕಾಕನ್ ಕೈಯಾಗ ಕೊಡು. ಅಡ್ವಾನ್ಸ್ ಹಾಕೊಂಡ್ಬಿಟ್ರು ಅವರು. ಬಾ ಬಾ ಆಂಟಿ.
ನಮ್ದು ಐತಾ?
ಹ್ಞೂ ಕಾಕ, ಟವಲ್ ಟವಲ್ ಟಪ್ಪಿಗೆ.
ಎಲ್ಲಿ ಎಲ್ಲಿಗೆ ಬಾ ತಗೊಂಬರ್ರಿ ಅಂತ ಹೇಳ್ರಿ.
ಟವ ಟವಲ್ ಟಪ್ಪಿಗೆ ಕಾಕನ್ ಕೈಯಾಗ ಕೊಡ್ರಿ ಕರೆಕ್ಟ್ ಆಗಿ.
ಬಹಳ ದಿವಸ ಆಯ್ತು ಈ ಜಟಿ ಕುಂದ್ರದೇನೆ. ಏ, ದೂರ ಸರಿ, ನೀನೇನು?
ನಾನು ಏನು ನಿಮ್ಮ ಮಾತಾಡ್ತೀರಂದ್ರ ಟೋಪಿ ಹಾಕೋಬೇಕು ಫಸ್ಟು.
ಇಲ್ಲ, ಸಪ್ರೇಟ್ ಕೊಡ್ತಾವಲ್ಲ ಆಂಟಿ, ಇನ್ನ ಕುಂಕುಮ ಹಚ್ಚಕತ್ತ.
ಟೋಪಿ ಹಾಕೊಂಡಿದ್ರಲ್ಲ ಯಾರ?
ಬೇರೆ ದರದ.
ಅದು ಅದು ನಮ್ದಲ್ಲ, ಅದು ನಮ್ದು ಇಲ್ಲಿ. ಟೋಪಿ ಹಾಕಕ್ ನಿಂತಾರೆ ಈಗ.
ಬಗಿಸಿ ಬಗಿಸಿ ಕುಂತ್ರಿ ಕಾಕ ಟೋಪಿ ಹಾಕೊಳಕ.
ಅದು ಎನಿ ಟೈಮ್ ಹಿಂಗ್ ಸಿಗ್ತತ ಯಾವ್ದೋ ಒಂದ್ ಟೈಮ್.
ಮೂಮೆಂಟ್ ಮಿಸ್ ಮಾಡ್ಕೋಬಾರ್ದು.
ಹಾಕ್ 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 ಹಾಕ್.
ಹಾಕ್ಯಾ?
ಏ ಹಿಂದ್ ಇದು ಆತು.
ಹೌದಿಲ್ ಕಾಕ, ಇಂಥ ಮೂಮೆಂಟ್ ಮಿಸ್ ಮಾಡ್ಕೋಬಾರ್ದು.
ಮಿಸ್ ಮಾಡ್ಕೋಬಾರ್ದು.
ಹ್ಮ್ ಹಾ, ಎಷ್ಟು ಚಂದ ನೋಡ್ತಾರ ನೋಡ ಆಂಟಿ.
ನೋಡವ್ವ, ಇರ್ಲಿ ಬಿಡ,
ಇಪ್ಪ ಶಿವ ಶಿವ.
ಇರ್ಲಿ ಬಿಡ.
ಕೊಡ್ರಿ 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 ಕೊಡ್ರಿ.
ಬ್ಯಾಡ್ರಿ. ಬ್ಯಾಡ್ರಿ.
ಕ್ಲೀನಾಗಿ.
ಇಲ್ಲೇ ಅದ ಮಗಳು, ಆ ಮಗಳು ಮಗಳ ಈ ಮಗಳು.
ಹಾ, ಇಲ್ಲಿ ನಮ್ಮ ಅದು ಬರ್ತದ ಬಿಡು.
ಇದು ಮಡ್ಸೈತಿ ಅಲ್ಲಿ ಟುಪ್ಪಿಗೆ. ಹೆಂಗೆ ನಿಂತು ತೆಗ್ಸ್ಕೊಂತ ತೆಗ್ಸ್, ಇಬ್ರು ಮಕ್ಕಳದಾರ.
ಇಲ್ಲೇ ಕುಂದ್ರಬೇಕಿಲ್ರಿ ಕರೆಕ್ಟ್. ಹಾ, ಕಾಕಾ ಒಬ್ಬ ತೆಗ್ಸೊಳತ್ತಾರ.
ಹೌದು.
ತೆಗಿಸ್ಕೊಲಿ ನೋಡುವ. ಒಂದು ಸತೀಶ್ ನಿಂತ್ಕೊಂಡು ತೆಗಿಸ್ಕೊ. ಎಲ್ಲಿ?
ಚಲೋ
ಈ ಕಡೆ ಎಲ್ಲ ಬೇರೆ ಕಡೆ. ಹೌದಾ?
ಹ್ಮ್
ಇಲ್ಲಿ ಬೇಡ, ಇಲ್ಲಿ ಬಾ.
ಎರಡ್ ಸಾವಿರದ ನಾಲ್ಕುನೂರು ಸೇಮ್ ಅದಾರ ಆಂಟಿ ಇಬ್ರದ್ದು.
ಹ್ಮ್ ಚಂದ ಬಿಡು.
ಹ್ಞೂ
ಇಲ್ಲಿ ಕಲ್ಸಿರಿ ಉಳ್ಕತನಕ ಹೋದ್ರ ಎಲ್ಲ
ಹ್ಞೂ ಇದು ಜಗ ಚಂದ ಹೊಲಿಯತ್ತಲ್ಲ ಹೊಲ್ಸು.
ಹ್ಮ್
ನಾವು ಹೋಯ್ತೀನವ.
ಒಯ್ಯವ್ ನಿನ್ ಜೊತೆ ಇರ್ತೀನಿ.
ಇಲ್ಲಿ ಅರ್ಶಿನ ಒಂದಿಲ್ಲ ಇದೆ ಯಾರು.
ಹ್ಞೂ, ಚೆನ್ನಾಗಿ ಬಂದವಲ್ಲ ಇಲ್ಲಿ.
ಈ ಕಡೆ.
ಹ್ಞೂ
ಅದು ಹಿಂದ್ಗಡೆ ಎಲ್ಲ ಹಂಗೆ ಬರಕತ್ತೈತಿ.
ಹ್ಞೂ
ಈ ಈ ಸೊಗೇಶಿಗೆ ನಿಂತ್ಕೊಂಡು ತೆಗಸು.
ಅಲ್ಲಿ ಬೆಳಕು ಬರ್ತೈತಿ.
ನನ್ನಷ್ಟು ಫ್ರೀ ನನ್ನಷ್ಟು ಫ್ರೀ ಇವ್ರು ಯಾರಿಗೂ ಬರಂಗೇ ಇಲ್ಲ.
ಮಾಮಾರಿಗೆ ಕಾಕಾರಿಗೆ ಮಿಸ್ ಆಗಿ ಸಿಕ್ಕಿರ್ ನೀವು. ಮಿಸ್ ಆಗಿ ಸಿಕ್ಕರ್ ಕಾಕ ಅವ್ರ ಪಾಪ.
ನೀ
ಮಿಸ್ ಸಿಕ್ಕಲ್ಲ.
ನಿಂದ್ರ ಒಂದು ಫೋಟೋ ತೆಗಿತೀನಿ.
ಆದ್ರೂ ಅವ್ರು ಸಿಕ್ಕಿದ್ದಕ್ಕೆ ನಾನು ಹಿಂಗಿರ.
ಹಾ, ಖರೆ ಐತಿ. ಬರ್ರಿ.
ಇನ್ನ
ಅಲ್ರಿ, ಮದುವೆಗೆ ಎಷ್ಟು ವರ್ಷ ಆಯ್ತು ಇವಾಗ?
ಮೂವತ್ತೊಂದು
ಈಗ ಎಷ್ಟು ವರ್ಷ ಆತ?
ಮೂವತ್ತೊಂದರಾಗಿತ್ತು.
ಮೂವತ್ತು ಒಂದ್ರೊಳಗ. ಅಲ್ಲ, ಮೂವತ್ತನೇ ವರ್ಷದ ಮದ್ವಿದ್ ಮಾಡ್ಕೊಂಡಿದ್ರು ನಾವು ಬರ್ತಿದ್ವಿ ಇಲ್ಲ, ಎಲ್ಲಾರ್ಗು ಹೇಳಿದ್ರು.
ಇಲ್ಲ, ಆ ವೆಡ್ಡಿಂಗ್ ಆನಿವರ್ಸರಿ ಮಾಡಿದ್ರು, ನಮಗೂ ಗೊತ್ತಿಲ್ಲ.
ಹ್ಮ್
ಹುಡ್ರು ಇವರೆಲ್ಲ ಸೇರ್ಕೊಂಡೆ ಮಾಡಿಬಿಟ್ರು, ನಮಗೆ ಗೊತ್ತಿಲ್ಲ ಅದು.
ಮಾಡಿದ್ರು, ಇಪ್ಪತ್ತೊಂಬತ್ತಕ್ಕೆ ಮಾಡಿದ್ರು.
ಹ್ಮ್
ಹ್ಞೂ, ಇಪ್ಪತ್ತೊಂಬತ್ತಕ್ಕೆ ಮೂವತ್ತಕ್ಕೆ ಬಿದ್ದಿತ್ತ.
ಇಪ್ಪತ್ತೊಂಬತ್ತು.
ಅದು ಇಪ್ಪತ್ತೈದನೇ ವರ್ಷಕ್ಕೆ ಮಾಡ್ಬೇಕಂದ್ವಿ, ಅವಾಗ ಲಾಕ್ಡೌನ್ ಇತ್ತಲ್ಲ.
ಹ್ಞೂ,
ಹ್ಮ್ ಮಂತ್ರ
ನಾನೇ ಹೇಳ ಹೆಂಗ?
ಹೇಳ್ಕೊತ ಬಿಡು ಕಾಕ.
ಮಾಂಗಲ್ಯ ಮಾಂ ತಂತು ನಾನೇನ.
ಕುಂದ್ರಿ, ಕುಂದ್ರಿ.
ಹ್ಞೂ, ಆ ಕಡೆ ಸರ್.
ಸರಿ ಅದೇ ಅದು ಸರಿ. ಹಾಂ,
ಈ ಕಡೆ ನೀವು ಬರ್ಬೇಕು.
ಏ ಇಲ್ಲ, ಬರೋಬರ ತಡಿ ಹಾಕೋರಿ, ತಡಿ.
ನೋಡಿ.
ಸರ ಸುಮ್ಮನೆ ತೋರಿಸಿದಲ್ಲ.
ಸುಮ್ಮನೆ ತೋರ್ಸಿದ. ಇಷ್ಟು ವರ್ಷದಾಗ ಇಷ್ಟು ತುಟ್ಟಿ ಕಾಲ್ದಾಗ ಐದ್ ತೊಲಿ ಬಂಗಾರ ಮಾಡ್ಯಾರ ಅಂದ್ರೆ ಎಷ್ಟು ಸುಮ್ನೆ ಅಂತ ನೋಡಿವ್ರ ಹೆಂಗದಾರ. ಹ್ಮ್
ಯವ್ವ.
ಅಲ್ಲಂತ ಅವ್ರು ನೋಡು.
ಅಯ್ಯೋ.
ಗ್ರೇಟ್ ಅಂಟಿ ಆದ್ರೂ ನೀವು.
ಕುಂದ್ರು ಮಾಮ, ನೀರು ಕುಂದ್ರು.
ಹ್ಮ್
ಎರಡು ಹಾಕೋತಾರ ಯಾಕ?
ಹ್ಮ್
ನಡೀತಾನೆ ಈಗ.
ಸ್ಟಾರ್ಟ್ ಮಾಡಿಲ್ಲ.
ಅಯ್ಯ ಐತಲ್ಲ, ಚಲೋ ಐತಿ ಈಗ ಓಡಾತಿತ್ತಲ್ಲ. ಅಷ್ಟೇ ಕುಂದ್ರಂಟೆ ಒಂದು ಫೋಟೋ ತೆಗಿತೀನಿ.
ಇನ್ನೊಂದು ಇನ್ನೊಂದು ತೆಗಿತಾರೆ ನಿಂದ್ರು.
ಡನ್ ಡನ್.
ನಿಮ್ಮನ್ ಮಾತ್ರ ನೆನೆಸ್ತಾರ ನಮ್ಮ ಸೊಲ್ಲಾಪುರದೇ ಕಕ್ಕ, ಅವ್ರು ನೆನೆಸ್ತಾರ.
ಹಾ
ಅವತ್ತು ಇದಾಗ್ಬಿಡ್ತು ಕಡ್ಯಾಕನ ಹೋಗ್ಬಿಟ್ರು ನಿಮ್ಮ ಅಕ್ಕ.
ಹಾ ಹೌದು, ನಾನು ಒಂದ್ ಸ್ವಲ್ಪ ಅರ್ಜೆಂಟಿಗೆ ಹೋಗ್ಬಿಟ್ಟೆ ಅವತ್ತು.
ಲಗ್ನದಾಗ.
ಇಲ್ಲ, ಯಾವ್ದೊಂದ್ ದಿನ ಇರ್ಬೇಕಾಯ್ತು.
ಅವತ್ತೊಂದ್ ದಿವ್ಸ ಇರ್ಬೇಕಾಗಿತ್ತು.
ಅವತ್ ಬಾರಿ ಬಾರಿ ಮಜಾ ಆತ್ರಿ ಅವತ್ತು. ಎಲ್ಲಿ ಹನ್ನೆರಡು
ಹೌದು.
ಈ
ಒಂದ್ರ ಮಠ ಆತ್ರಿ ಅದು ಫಂಕ್ಷನ್ ಅವತ್ತ.
ಹಾ
ಆ ಯಾರು ಬರಲ್ಲ ಕಾಕ ಕರ್ಕರ್ ಡ್ಯಾನ್ಸ್ ಮಾಡ್ತಿದ್ರು ಅವತ್ತು, ಎಲ್ಲರೂ ಡ್ಯಾನ್ಸ್ ಮಾಡಿದ್ರು.
ಒಂದ್ ದಿನ ಇಲ್ಲ.
ನಿಜ ಹೇಳ್ಬೇಕು, ನನಗೆ ಒಂಥರ ಆಗ್ಬಿಡ್ತು ಹೋದಾದ್ಮೇಲೆ.
ಹಾ,
ಅಲ್ಲ, ಇವತ್ತೊಂದ್ ದಿವ್ಸ ಇದ್ದಿದ್ರೆ ಆಗ್ತಿತ್ತಲ್ಲ, ಬಂದ್ಬಿಟ್ಟೆ ಅಂತೇಳಿ.
ಯಾವತ್ತು ಎಲ್ಲಾರು ಮಜಾ ಆತ್ ಬಿಡ್ರಿ.
ಫೋಟೋ ನೋಡಿ ಬಾಳ
ಇವ್ರೇ ಡ್ಯಾನ್ಸ್ ಮಾಡಿಲ್ಲ, ಎಲ್ಲಾರು ಮಾಡಿದ್ರು ಡ್ಯಾನ್ಸ್ ಅವತ್ತರ.
ಹಾ ಹಾ ಹೌದು, ನೋಡ್ದ ನಾನೇ ಮಿಸ್ ಮಾಡ್ಕೊಂಡೆ ಅನ್ಕೊಂಡ್ಬಿಟ್ಟೆ ಆಮೇಲೆ.
ಸಕ್ಕತ್ತಾದ್ರ.
ಮುಕ್ಕೊಂಡ್ಬಿಟ್ಟಾಳ.
ಶಾವನ ಶಾವನ ಅಲ್ಲ, ಶಾವನ ಪಡ್ಬಿಟ್ರು.
ಹ್ಮ್
ಶಾವನ ಪಡ್ದು ಏನಂತ
ಕೊಟ್ಟಾರ ಮಿಕ್ಸ್ ಮಾಡ್ಕೊಂಡ್ ಬಂದಾರ.
ಹಂಗೆ ಹಿಂಗ್.
ಫುಲ್ಚರ್.
ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿ ಮತ್ತೆ ಲಾಗ್ ಸ್ಟಾರ್ಟ್ ಮಾಡಿದ್ನಿ. ಇವತ್ತೇನು ಜಾಸ್ತಿ ವಿಡಿಯೋನ ತಗೊಳ್ಳಿಲ್ಲ. ಆಂಟಿ ಊರಿಗೆ ಹೋದ್ಮೇಲೆ ಸಂಜೆ ಕಡೆ ಒಬ್ಬರು ಸಬ್ಸ್ಕ್ರೈಬರ್ ಬಂದರು. ಸಬ್ಸ್ಕ್ರೈಬರ್ ಅಂದರೆ ಇದೇ ಊರನ್ನೋರು, ಅವ್ರ ತವ್ರ ಮನೆ ಇದೇ ಊರಂತ. ಹಾಗಾಗಿ ಅವ್ರು ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಜಾತ್ರೆ ಒಳಗೆ ನಾನು ಬಂದೀನಿ ಅಂದ್ಕೊಂಡು ಅವ್ರು ಸಂಜೆಗೆ ಬಂದು ಹೋದ್ರು. ಅದಾದಮೇಲೆ ಏನಂದ್ರೆ ಬೆಳಗ್ಗೆನೆ ಕೈ ಹೆಚ್ಕೊಂಡ್ಬಿಟ್ಟಿನಿ ರೀ. ನೋಡ್ರಿ ಇಲ್ಲಿ ತೋರಿಸ್ತೀನಿ, ಇಲ್ಲಿ ಕಾಣುತ್ತೆ ಏನೋ. ಸಿಕ್ಕಾಪಟ್ಟೆ ಹಿಂಗೆ ಒಳಗೆ ತರ್ದಂಗೆ ಆಗೈತದು. ಶ್ರೀ ಊಟ ಮಾಡಿಸ್ಬೇಕಂದ್ರೂ ನಮ್ಮ ಅತ್ತೆಯರು ಕಲಿಸ್ಕೊಟ್ರು. ಆಮೇಲೆ ಚಮಚದ್ಲೆ ಅನ್ನ ಸಾರು ಊಟ ಮಾಡಿಸಿದ್ನಿ. ಅವಾಗ ನಾನು ಊಟ ಮಾಡಬೇಕಾದ್ರೂ ಚಮಚದ್ಲೆ ಆ ಕೂದಲ ಅದ್ರೊಳಗೆ ಸಿಕ್ಕೊಂಡ್ರೆ ಹೆಂಗೆ ಬ್ಯಾನ್ ಆಗತ್ತೆ ನೋಡ್ರಿ. ನಾನು ಕೂಡ ಚಮಚದ್ಲೇ ಊಟ ಮಾಡಿದೆ. ಅದು ಹೆಚ್ ಮುಂಜಾನೆ ಹೆಚ್ಕೊಂಡಿನಲ್ಲ ನಾ ನಾಷ್ಟ ಮಾಡೋ ಟೈಮ್ದಾಗ ಅವರೆಲ್ಲರೂ ಬಂದಾಗ ಅವಾಗ ಹಿಂದೆಲ್ಲ ಏನೂ ಅನಿಸ್ಲಿಲ್ಲ. ಹೆಂಗೆ ಹೆಂಗೆ ಬರ್ತಾ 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 ಸಿಕ್ಕಾಪಟ್ಟೆ ಬ್ಯಾನ್ ಆಗಕತ್ತದ. ಚಮಚಲ್ಲೇ ಊಟ ಮಾಡೀನಿ, ಅವು ಕೂಡ ಚಮಚಲ್ಲೇ ಊಟ ಮಾಡ್ಸೀನಿ ನೋಡ್ರಿ. ಹಿಂದೆ ಟಿಜಿರೊಳಗೆ ನಾನೇ ಕಾಣ್ತೀನಿ. ಬ್ಯಾನ್ದಂಗೆ ಅನ್ಸಾಕತ್ತೈತೆ ಸ್ವಲ್ಪ. ಬಳ್ಳ ನೋಡ್ರಿ ದಮ್ ಆದಂಗೆ ಆಗೈತಿ.
ನೋಡ್ರಿ ಇಲ್ಲಿ ಭಾಳ ಹತ್ತೈತ್ರಿ ಅದು ಒಳಗಲಿಂದ, ರಕ್ತನೂ ಸಿಕ್ಕಾಪಟ್ಟೆ ಬಂತು. ಹಂಗಾಗಿ ಏನೋ ವಿಡಿಯೋ ಮಾಡಕ್ಕೆ ಹೋಗಲಿಲ್ಲ. ಏನು ಮಾಡ್ತೀನಿ ಅಂದ್ರೆ ಒಂದು ಭಾಂಡೆ ತಿಕ್ತೀನಂದ್ರೆ ಸಾಬೂನು ಹತ್ತಿ ಅದು ಉರಿತೈತಿ, ಊಟ ಮಾಡಕ್ಕೆ ಹೋದ್ರೆ ಖಾರ ಹತ್ತಿ ಅದು ಉರಿತೈತಿ. ಚೋಡ ಸಮಯ ಹಿಂಗೆ ತಿಂದೀನಿ ರೀ ಅವತ್ತು ಹಿಂಗೆ. ಈ ಬಳೆಗೆ ಏನಾರ ಆಗಿತ್ತಂದ್ರೆ ಈ ಮೂರು ನಾಲ್ಕು ಬಳೆಲಿಂತನೂ ಏನಾದರೂ ಮಾಡ್ತೀನಿ. ಹಿಂಗೆ ಹಿಂಗೆ ತಿಕ್ಕಾಗ ಬಾಂಡೆ ತಿಕ್ಕಾಗು ಹಿಂಗೆ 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 ಮಾಡ್ಬೋದಿತ್ತು. ಇದು ಮಧ್ಯದ ಬೆಳ್ಳಾಗೈತಲ್ಲ, ಹಾಗಾಗಿ ಹಿಂಗೆ ಹಿಡ್ದು ಹಿಂಗೆ ಹ್ಞೂ ಹಿಂಗೆ ಹಿಡ್ದು ಬಾಂಡೆ ತಿಕ್ಕಕ್ಕೆ ಬರಲ್ಲ, ಹಿಂಗೆ ಹಿಡ್ದು ಊಟ ಮಾಡಕ್ಕೆ ಬರಲ್ಲ, ಹಂಗಾಗೈತ್ರಿ ಅದು. ಹಂಗಾಗಿ ಇವತ್ತು ಹೋಲ್ ಬಿಡು ಆ ಕಡೆ ಅಂತ ಏನೋ ಜಾಸ್ತಿ ವಿಡಿಯೋ ಮಾಡಿಲ್ಲ. ಇನ್ನೊಂದು ಏನಪ್ಪ ಅಂತಂದ್ರೆ ಮರು ಮದುವೆ ಅಂತೇಳಿ ಕಸಿ ಆ ಕಾಕ ಮತ್ತು ಅಂಟಿದ ಇಬ್ಬರು ಹಿಂದಿನ ಸಲ ಒಂದು ಸಲ ವಿಡಿಯೋ ಹೇಳಿ ನೋಡ್ರಿ. ನಮ್ಮ ಅತ್ತೆಯರ ಅತ್ತಿ ಅಂದ್ರೆ ಅಜ್ಜಿದು ಬರ್ಡೇ ಹೋದ ವರ್ಷ ಇದೇ ಟೈಮ್ದಾಗ ಮಾಡಿದ್ರು ಅವರೆಲ್ಲರೂ ಸೇರಿ. ನಾನು ಇಲ್ಲಿದ್ದಿಲ್ಲ, ಅಲ್ಲಿದ್ನಿ. ಆವಾಗ ಹೇಳಿ ಪರಿಚಯ ಮಾಡಿಸ್ಕೊಟ್ಟಿನಿ ನಿಮ್ಗೆ. ಕಾಕ ಅಂದ್ರೆ ನಮ್ಮ ಅತ್ತೆಯರ ನಾದ್ನಿ ಗಂಡ. ನಂಗೆ ವರ್ಷದೊಳಗೆ ಕಾಕ ಆಂಟಿ ಆಗ್ಬೇಕು. ಸಿಕ್ಕಾಪಟ್ಟೆ ಕಾಮಿಡಿ, ಫಸ್ ಫುಲ್ ಎಂಜಾಯ್ ಅದಾರ ಅವ್ರು. ಮದುವೆ ಆಗಿ ಮೂವತ್ತೆರಡು ವರ್ಷ ಆಯ್ತಂತ್ರಿ ಇವಾಗ. ಅಂದರೂ ಕೂಡ ಎಷ್ಟು ಹ್ಯಾಪಿಯಾಗಿರ್ತಾರ. ಯಾವಾಗ ಬಂದ್ರೂ ಅಷ್ಟೇ, ಹೋಗ್ಬಾರಪ್ಪ ಇವ್ರು ಇನ್ನೊಂದು ಸ್ವಲ್ಪ ಹೊತ್ತು ಇರ್ ಇರ್ಬೇಕು ಆ ಥರ ಮನುಷ್ಯ ನೋಡ್ರಿ ಅವರು. ಒಟ್ಟು ಬ್ಯಾಸ್ರ ಅನ್ಸಂಗಿಲ್ಲ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾರೆ, ಯಾವಾಗ್ಲೂ ನಗ್ಸಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ನಾನು ಬಂದಾಗಿಂದ ಹಿಡ್ದು ಕೇಸಿ ಮುಂಚೆ ಅಷ್ಟು ಮಾತಾಡ್ತಿದ್ದಿಲ್ಲ, ನಂಗೆ ಪರಿಚಯನೂ ಇದ್ದಿದ್ದಿಲ್ಲ. ಬರ್ತಿದ್ರ ಹೋಗ್ತಿದ್ರ, ಈ ಥರ ಕೂಡೋದು ನಿಂದ್ರದು ಏನಾದರೂ ಮಾಡಿಕೊಟ್ರೆ ಅದಷ್ಟೇ. ಇವಾಗ ಇವಾಗ ಅಂದ್ರೆ ಅಣ್ಣನ ಮದ್ವೆ ಟೈಮ್ಕಿನ ಒಂದು ಅದ್ರಕಿನ್ನ ಒಂದು ಸ್ವಲ್ಪ ಮುಂದೆ ನೋಡ್ರಿ. ಆ ಟೈಮ್ದಾಗ ಅವರು ಫುಲ್, ಹಾಂ ನನ್ನ ಕುಬ್ಸದ ಟೈಮ್ದಾಗ ಅನ್ಸುತ್ತೆ, ಅವಾಗ ಅವ್ರು ಸ್ವಲ್ಪ ಕ್ಲೋಸ್ ಅನ್ನೋಕೇನು ಮಾತಾಡ್ತಿದ್ನಿ. ಅದಾದಮೇಲೆ ಅಣ್ಣನ ಮದ್ವೆ ಒಳಗೆ ಸಿಕ್ಕಾಪಟ್ಟೆ ಫುಲ್ ಅವರು ಒಂಥರ ನಾ ನನಗೂ ಜಾಸ್ತಿ ಪರಿಚಯ ಆದಂಗೆ ಆದ್ರೆ ಅವಾಗಿನ ಸೂಟ್ ಹಿಡಿದು ಇವಾಗ ಎಷ್ಟು ಸಲ ಬರ್ತಾರೆ ಹೋಗ್ತಾರೆ ಅಂದ್ರೂ ಒಂಥರ ಖುಷಿ ನೋಡ್ರಿ. ಚಂದ ಮಾತಾಡ್ತಾರೆ. ನನ್ನ ವಿಡಿಯೋದೊಳಗೂ ಕೂಡ ಎಷ್ಟು ಚಂದ ಮಾತಾಡಿದ್ರು ಅವರು. ಖುಷಿ ಅನ್ಸುತ್ತೆ. ಯಾಕಂತಂದ್ರೆ ಇಷ್ಟು ಈ ಫ್ಯಾಮ್ಲಿ ಒಳಗೆ ಅವ್ರಿದ್ರು ಅಂತಂದ್ರೆ ಫುಲ್ ಖುಷಿನೇ ಖುಷಿ. ಸಿಕ್ಕಾಪಟ್ಟೆ ನಗ್ತಾರ ಅವ್ರು, ನಗಸ್ತಾರ. ಆ ಆಂಟಿ ಅಂತೂ ಕರೆಗ್ನು ನಾ ಅದೇ ವಿಡಿಯೋದೊಳಗೆ ಹೇಳಿದ್ನಿ, ಅವ್ರ ಮುಂದೆನೇ ಹೇಳಿದ್ನಿ, ಭಾಳ ಗ್ರೇಟ್ ರೀ ನೀವು ಆಂಟಿ ಅಂತ ಹೇಳ್ಕೇಸಿ. ಯಾಕಂದ್ರೆ ಮನೆಯೊಳಗೆ ಎಷ್ಟೇ ಮೂಡ್ ಕೆಟ್ಟೈತಿ, ಮತ್ತು ದೊಡ್ಡದು ಯಾವುದಂದ್ರೆ ಸಮಸ್ಯೆ ಆಗೈತಿ, ಎಲ್ಲ ಮನೆ ಮೂಕ್ ಬಿದ್ದದ ಅಂತಾರಲ್ರಿ, ಅಂಥ ಟೈಮ್ದಾಗ ಇಂಥವ್ರು ಒಬ್ರು ಇದ್ರೆ ಅಂಥದ್ದು ಯಾವುದು ಅನ್ಸಂಗೇ ಇಲ್ಲ ರೀ. ಏನಾದರೂ ಫಂಕ್ಷನ್ ನಡಿ ಟೈಮ್ದಾಗ ನೆನಪಾಗ್ತಾರೆ ಇನ್ನೊಂದು ಸಲಕ್ಕೆ ಅವ್ರು ಬಂದಿಲ್ಲಪ್ಪ ಅಂತಂದ್ರೆ ಅಯ್ಯೋ ಅವ್ರು ಆ ಟೈಮ್ದಾಗ ಇವ್ರು ಬಂದಿದ್ರಲ್ಲ ಅಂತೇಳಿ ನೆನಪಾಗ್ತಾರೆ. ನಾವು ಯಾರಿಗೆ ಮಾತಾಡ್ಲಿಕ್ಕಂದ್ರೆ, ಯಾರನ್ನೂ ಜಾಸ್ತಿ ನಾವು ಹಚ್ಕೊಳಿಕ್ಕಂತಂದ್ರೆ ಯಾರು ಯಾರಿಗೆ ನೆನ್ಪು ಮಾಡ್ಕೊಳ್ಳಲ್ಲ ಫ್ರೆಂಡ್ಸ. ಅದಕ್ಕೆ ರೀ ನಾ ಇನ್ನೊಂದು ಸಲ ಹೇಳ್ತೀನಿ ನಿಮಗೆ, ಇರೋದೊಂದು ಜೀವನ, ಚಂದಾಗಿರಿ, ಎಲ್ಲರ ಜೊತೆಗೂ ಖುಷಿ ಖುಷಿಯಾಗಿರ್ರಿ. ನಾವು ನಕ್ಕೋತ ಇದ್ವಿ ಅಂತಂದ್ರೆ ಜಾಸ್ತಿ ಜನ ನಮ್ಗೆ ನೆನ್ಸೋದು. ದೊಡ್ಡೋರು ಹೇಳ್ತಾರೆ ಹೋಗೋಗಿ ಏನು ಒಯ್ಯಲ್ಲ ಅಂತೇಳಿ, ಏನೂ ಒಯ್ಯಂಗಿಲ್ಲಲ್ಲ, ಎಲ್ಲ ಒಯ್ತಾರೆ, ಒಳ್ಳೇದು ಕೆಟ್ಟದ್ದು. ಕೆಟ್ಟದ್ದು ಒಯ್ಯೋದ್ಕಿಂತ ಒಳ್ಳೇದು ಒಯ್ದ್ರ ಭಾಳ ಚಲೋ ಅಂತೇಳಿ ಅನ್ಕೋತೀನಿ. ಯಾಕಂತಂದ್ರೆ ನಿಮ್ಗೆ ನಿಮ್ಮಿಂದ ನಗ್ಸೋದಾಗ್ಲಿಕ್ಕೂ ನಗೋರ್ ನೋಡಿ ನೀವು ನಗಬೇಡ್ರಿ, ನಗ್ಸೋದು ಆಗ್ಲಿಕ್ಕೂ ನಗರ್ ನೋಡಿ ನೀವು ನಗಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಅವ್ರು ಇನ್ನೊಬ್ರಿಗೆ ನಗಿಸಿ ತಾವು ನಗ್ತಿರ್ತಾರೆ. ಈಗ ಜಾಸ್ತಿ ನಮ್ಮ ಮಮ್ಮಿಗೂ ಎಷ್ಟೋ ಸಲ ಹೇಳ್ತಿರ್ತೀನಿ ನಾನು, ಈ ಜಾಸ್ತಿ ತಮಾಷೆ ಮಾಡೋದು ಕಾಮಿಡಿ ಮಾಡೋದು ಬ್ಯಾಡ್ ಮಮ್ಮಿ, ಅವ್ರು ಇವರು ಸುಮ್ಮನೆ ನೋಡಿ ಏನಾರು ತಿಳ್ಕೊತಾರ ಅಂತೇಳಿ ಕೇಸಿ. ನಮ್ಮ ಮಮ್ಮಿ ಹಂಗಿಲ್ಲ, ಯಾರು ಏನಾರು ಯಾಕೆ ತಿಳ್ಕೊಳ್ಳಿ, ನನ್ನ ನನ್ಗೆ ಯಾವಾಗ್ಲೂ ಈ ಥರ ನಗಿಸೋದೈತಿ. ನಮ್ಮ ಮಮ್ಮಿನೂ ಹಂಗೆ ರೀ, ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು, ಎಲ್ಲೇ ಇರ್ಬೋದು, ಎಲ್ಲರೂ ಕೇಳ್ತಿರ್ತಾರೆ. ನಮ್ಮ ಮಮ್ಮಿ ಇದ್ರೇ ಅಲ್ಲಿ ನಗು ಇರ್ತೈತಿ. ಒಂದು ತಮಾಷೆ ಮಾಡಿರೋದಿರ್ಬೋದು, ಸ್ಟೈಲ್ ತೋರ್ಸೋದಿರ್ಬೋದು, ಏನಾದರೂ ಈ ಥರ ಚಾಷ್ಟೆ ಅಂತಾರಲ್ಲ ಅದನ್ನು ಹಂಗತೆ ನೋಡ್ರಿ. ನಮ್ಮ ಮಮ್ಮಿ ಒಳಗೆ ನಮ್ಮ ಮಮ್ಮಿ ಆದ್ರೆ ಇಲ್ಲಿ ಈ ಕಡೆ ಫ್ಯಾಮಿಲಿದೊಳಗೆ ಆ ಕಾಕ ನಂಗೆ ಭಾಳ ಇಷ್ಟ ಆಗ್ತಾರೆ ನಿಜಕ್ಕೂ. ಅವ್ರಿಗೂ ಕೂಡ ನಾಲ್ಕು ಜನ ಗಂಡು ಮಕ್ಕಳೇ ಅದಾರ ನೋಡ್ರಿ, ಹೆಣ್ಮಕ್ಳಿಲ್ಲ. ಮಾತಾಡುವಾಗ ಕೂಡ ಭಾಳ ಚಂದ ಮಾತಾಡ್ತಾರೆ. ಅದು ಒಂದು ಗುಣ ನಂಗೆ ಇನ್ನೂ ಭಾಳ ಇಷ್ಟ ಆಗ್ತೈತಿ. ಓಕೆ ರೀ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಅಂತ ಇಷ್ಟಿತ್ತು. ಆ ಕಾಕರಿಗೆ ಮರು ಮದುವೆ ಮಾಡಿದ್ವಲ್ಲ ವಿಡಿಯೋದೊಳಗೆ, ಇನ್ನೂ ಒಂದು ಇಪ್ಪತ್ತು ವರ್ಷನ ಇದೇ ಥರ ಕಂಟಿನ್ಯೂ ಆಗಲಿ, ಅವ್ರದ್ದು ಆ್ಯನಿವರ್ಸರಿ ಮಾಡ್ಕೋತಾನೆ ಇರಲಿ ಅಂತ ಹೇಳ್ಕೋತ ಇವತ್ತಿನ ವಿಡಿಯೋಕ್ಕೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. ಬಾಯ್ ಫ್ರೆಂಡ್ಸ್, ನಮಸ್ತೆ.